Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಏನು ವಿಷಯ ಅಂತ ಹೇಳಿದರೆ, ಗೈಸ್, ಈಗ ನಾನು ವ್ಲಾಗ್ ಎಲ್ಲವೂ ಸ್ವಲ್ಪ ಅಂದರೆ ಲೇಟ್ ಲೇಟೇ ನಾನು ಇದು ಮಾಡ್ತಾ ಇರೋದು. ಮೆಹಂದಿ ಎಲ್ಲ ಹೋಯ್ತು ಗೈಸ್, ಎಲ್ಲ ಹೋಯ್ತು. ಹೋಗ್ತಾ ಹೋಗ್ತಾ ಉಂಟು, ಇನ್ನು ಹೋಗಲಿಲ್ಲ ಕಂಪ್ಲೀಟಾಗಿ. ಇಲ್ಲೆಲ್ಲ ಉಂಟು ಫುಲ್ಲು, ಫಿಂಗರ್ಸಲ್ಲಿ ಎಲ್ಲ ಕೈಯಲ್ಲಿ ಉಂಟು. ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ನಾನು ಈ ವ್ಲಾಗೆಲ್ಲ ಕೆಲವೊಂದು ಶೂಟ್ ಮಾಡಿ ಇಡ್ತೇನೆ, ಮತ್ತು ಅದು ಕೆಲವೊಂದಕ್ಕೆಲ್ಲ ಈಗ ಇಂಟ್ರೋ ಎಲ್ಲ ಕೊಡಲಿಕ್ಕಿದ್ರೆ ಈಗ ಕೊಟ್ಟೆಲ್ಲ ಅದು ಕಂಪ್ಲೀಟ್ ಮಾಡೋದು. ಮೊನ್ನೆ ಮಾಡಿದ್ದೆ ನಾನು ಮಟನ್ದು ಲೆಗ್ ಲೆಗ್ಗಿದು ಗ್ರೇವಿ, ಸೂಪ್ ಅಲ್ಲ, ಲೆಗ್ ಗ್ರೇವಿ. ಸೊ ಅದು ನಾನು ಸೂಪ್ ಮಾಡುವಂತ ತಂದಿರೋದು, ಬಟ್ ಆ ದಿವಸ ನಮಗೆ ನಾಷ್ಟ ಮಾಡಲಿಕ್ಕೆ ಇದ್ದದ್ದು ನೈಟ್ ಡಿನ್ನರ್ಗೆ. ಸೊ ಹಾಗಿರುವಾಗ ಎಂತಾದ್ರೂ ಗ್ರೇವಿ ಮಾಡಿದ್ರೆ ತಿನ್ಲಿಕ್ಕೆ ಆಗ್ತದೆ ನಾಷ್ಟ, ಇಲ್ಲಾಂದ್ರೆ ಅದಕ್ಕೆ ಎಕ್ಸ್ಟ್ರಾ ವಾಪಸ್ ನಾನು ಏನಾದರೂ ಕರಿ ಮಾಡಬೇಕು. ಸೊ ಅದಕ್ಕೋಸ್ಕರ ಏನು ಮಾಡಿದ್ದು ನಾನು, ದಿಢೀರ್ ದಿಢೀರ್ ಅಂತ ಹೇಳಿ ನಾನು ಗ್ರೇವಿ ಪ್ರಿಪೇರ್ ಮಾಡಿದ್ದು. ಗೈಸ್, ಎಷ್ಟು ಟೇಸ್ಟಿಯಾಗಿತ್ತು ಅಂತ ಹೇಳಿದರೆ ನೀವು ಟ್ರೈ ಮಾಡಿ ಮತ್ತೆ ಹೇಳಿ, ಅಷ್ಟು ಟೇಸ್ಟಿಯಾಗಿತ್ತು ಗೈಸ್. ಸೂಪರ್ ಆಗಿತ್ತು, ನನಗಂತೂ ತುಂಬಾ ಇಷ್ಟ ಆಗಿತ್ತು. ಮತ್ತು ಎಂತ ಅದು ಮಟನ್ದು ಲೆಗ್ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಒಂದು ಇದಾಗಿತ್ತು. ಅಂದರೆ ಸ್ವಲ್ಪ ಕೂಡ ಸ್ಮೆಲ್ ಬರಲಿಲ್ಲ ಆ ಥರ ಗ್ರೇವಿ ಮಾಡಿದ್ರಿಂದ. ಎಂತ ಗೈಸ್, ನೋಸ್ ಫುಲ್ ಇದಾಗ್ತಾ ಉಂಟು. ಹಾಗೆ ಹಾಗೆ ಗೈಸ್, ವಿಷಯ ನೀವು ಇವಾಗ ಉಂಟಲ್ಲ ಅದು ರೆಸಿಪಿ ನೋಡಿ ಬನ್ನಿ, ಓಕೆ. ಅದರ ಮೇಲೆ ಮತ್ತೆ ಮಾತಾಡ್ಲಿಕ್ಕಿರೋ ವಿಷಯ ಎಲ್ಲ ಮಾತಾಡುವ, ಓಕೆ. ಹಾಗೆ ನನ್ನ ಮೂಗು ಸರಿ ಇದಾಗ್ತಾ ಉಂಟು. ಆ, ಹಾಗೆ ಹಾಗೆ ಓಕೆ, ನೋಡಿ ಬನ್ನಿ.
ಹಾಗೆ ಗೈಸ್, ನಾನು ಸ್ವಲ್ಪ ಔಟ್ಸೈಡ್ ಹೋಗಲಿಕ್ಕಿತ್ತು. ಹೋಗಿ ಬರುವಾಗ ಎಂತ ಈ ರೋಲ್ ಉಂಟಲ್ಲ, ಅದು ಐಸ್ ಆ್ಯಪಲ್, ಅದು ಸೇಲ್ ಮಾಡ್ತಾಯಿದ್ರು. ಅದು ನೋಡಿ ಮತ್ತು ನಾವು ವಾಪಸ್ ಬರ್ತೇವೆ ಇಲ್ಲ, ನನ್ನದಂತೂ ಫೇವ್ರೆಟ್, ಯಾರಿಗೆಲ್ಲ ಇಷ್ಟ ಅಂತ ಹೇಳಿ. ಮತ್ತು ಅದನ್ನು ತಗೊಂಡು ಮನೆಗೆ ಬಂದು ಇದು ಕಾಲೆಲ್ಲ ನೋಡಿದೆ. ನೋಡುವಾಗ ನನಗೆ ಮಾಡೋದು ಬೇಡ ಅಂತ ಅನಿಸ್ತು. ಮತ್ತು ನನಗೆ ಬೇಗ ಬೇಗ ಕ್ಲೀನ್ ಮಾಡುವಂತ ಸಲ್ಮಾನ್ ಅವರನ್ನು ಕರೆದು ಅದು ಬಿಸಿ ನೀರಿಗೆಲ್ಲ ಹಾಕಿ ಮತ್ತು ಚೆನ್ನಾಗೆಲ್ಲ ಕ್ಲೀನ್ ಮಾಡಿ ಮತ್ತು ಮഞ്ഞಳು ಉಪ್ಪೆಲ್ಲ ಹಾಕಿ ಚೆಂದ ವಾಶ್ ಮಾಡಿ ಇಟ್ಟಿದ್ದೆ. ಮತ್ತೆ ವಾಪಸ್ ವಾಶೆಲ್ಲ ಮಾಡಿ ಮತ್ತೆ ಗೈಸು ಕುಕ್ಕರಲ್ಲಿ ಇಟ್ಟು ಬೇಯಿಸೋದು. ಇವಾಗ ಕುಕ್ಕರಿಗೆ ಹಾಕೋದು. ಮತ್ತು ಮഞ്ഞಳು ಉಪ್ಪೆಲ್ಲ ಹಾಕಿ ಸ್ವಲ್ಪ ಹೊತ್ತು ಜಾಸ್ತಿ ಇಟ್ಟು ಮತ್ತು ಸ್ಮೆಲ್ಲೆಲ್ಲ ಬರೋದಿಲ್ಲ. ಮತ್ತು ವಾಪಸ್ ಕುಕ್ಕರ್ಗೆ ಮഞ്ഞಳು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಉಂಟಲ್ಲ, ನಾವು ಕುಕ್ಕರಲ್ಲಿ ವಿಸಿಲ್ ತೆಗಿಲಿಕ್ಕೆ ಇಡಬೇಕು. ಒಂದು ಇಪ್ಪತ್ತು ವಿಸಿಲಾದರೂ ಹೋಗಬೇಕು ಗೈಸ್, ಇಲ್ಲ ಅಂತ ಹೇಳಿದರೆ ಅದು ಬೇಯುವುದಿಲ್ಲ. ಸೊ ಹಾಗೆ ನಂದೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಅದು ವಿಸಿಲ್ ಹೋಗಿದೆ. ಹಾಗೆ ಗೈಸ್, ಇನ್ನು ನಾವು ಅದನ್ನು ತೆಗೆದು ನೋಡುವ ಹೇಗೆ ಆಗಿದೆ ಅಂತ ಹೇಳಿ, ಓಕೆ. ಹಾಗೆ ಗೈಸ್, ನಾನು ಓಪನ್ ಮಾಡಿ ನೋಡಿದೆ, ಬಟ್ ಬಾಯ್ಲ್ ಆಗಲಿಲ್ಲ. ಅಂದರೆ ನಾನೊಂದು ಫಿಫ್ಟೀನ್ ವಿಸಿಲ್ ಹೋದಾಗ ನೋಡಿದ್ದು, ಜಾಸ್ತಿ ಬಾಯ್ಲ್ ಆಗಲಿಲ್ಲ. ಸೊ ಮತ್ತೆ ವಾಪಸ್ ರೀ ನಾನು ಮತ್ತೆ ವಾಪಸ್ ಒಂದು ಹತ್ತು ವಿಸಿಲ್ ತೆಗೆದೆ ಗೈಸ್. ಹಾಗೆ ಹಾಗೆ ಮತ್ತೆ ಒಂದು ಬಣಲೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿ, ಆಮೇಲೆ ಇಂಜಿ ಮತ್ತು ಜಿಂಜರ್ ಗಾರ್ಲಿಕ್ ಮತ್ತು ಗ್ರೀನ್ ಚಿಲ್ಲಿ ಅದು ಸ್ವಲ್ಪ ಕ್ರಷ್ ಮಾಡಿ ಅದನ್ನು ಹಾಕಿ ಫಸ್ಟಿಗೆ ಫ್ರೈ ಮಾಡಬೇಕು. ಆಮೇಲೆ ಗೈಸ್ ಆನಿಯನ್ ಹಾಕಬೇಕು. ಆನಿಯನ್ ಹಾಗೆಯೇ ಹೀಗೆ ಸ್ಲೈಸ್ ಕಟ್ ಮಾಡಿ ಹಾಕೋದು. ಒಂದು ಮೂರು ಮೀಡಿಯಮ್ ಸೈಜ್ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಜಸ್ಟ್ ಲೈಟ್ ಕಲರ್ ಆಗುವವರೆಗೆ ಫ್ರೈ ಮಾಡಬೇಕು. ಆಮೇಲೆ ಟೊಮೆಟೊ ಹಾಕಬೇಕು. ಓಕೆ, ಟೊಮೆಟೊ ಜಾಸ್ತಿ ಹಾಕಲಿಲ್ಲ ನಾನು, ಒಂದೇ ಹಾಕಿದ್ದೀನಿ. ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಮತ್ತು ಗ್ರೀನ್ ಚಿಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಜಾಸ್ತಿ ಬಾಯ್ಲ್ ಆಗಬೇಕಂತಿಲ್ಲ, ಮತ್ತು ವಾಪಸ್ ನಾವು ಅದು ಬಾಯ್ಲ್ ಮಾಡುವಾಗ ಸರಿಯಾಗುತ್ತೆ. ಆಮೇಲೆ ಗೈಸ್ ಕೊರಿಯಾಂಡರ್ ಪೌಡರು ಮತ್ತು ಪೆಪ್ಪರ್ ಪೌಡರು, ಆಮೇಲೆ ಮ್ಯಾಗಿ ಮಸಾಲ ಮತ್ತು ಮಟನ್ ಮಸಾಲ ಮತ್ತು ಗರಂ ಮಸಾಲ ಎಲ್ಲವೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ನಿಮಗೆ ಬೇಕಾದರೆ ಇಲ್ಲಿ ಸ್ಪೈಸಸ್ ಹಾಕ್ಬೋದು, ಅಂದರೆ ಅದು ಚಕ್ಕೆ ಏಲಕ್ಕಿ ಲವಂಗ, ಬಟ್ ಅದು ಹಾಕಲಿಲ್ಲ ಅಂದರೆ ಗರಂ ಮಸಾಲ ಪೌಡರ್ ಹಾಕಿದರೆ ಸಾಕು. ಮತ್ತು ಎರಡೆರಡು ಹಾಕಿದರೆ ಜಾಸ್ತಿ ಓವರ್ ಆಗುತ್ತೆ, ಸೊ ಅದಕ್ಕೆ. ಆಮೇಲೆ ಇದು ಚೆನ್ನಾಗಿ ರೈಸ್ ಮಿಕ್ಸ್ ಮಾಡಬೇಕು, ಅಂದರೆ ಅದು ಹಸಿ ಸ್ಮೆಲ್ ಹೋಗಬೇಕು, ಅಷ್ಟು ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಗೈಸ್ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಥರ ಆಗುತ್ತೆ. ಅದರ ಮೇಲೆ ನಾವು ಉಂಟಲ್ಲ ಬಾಯ್ಲ್ ಮಾಡಿದಂತಹ ಮಟನ್ದು ಇದು ಹಾಕಬೇಕು. ಅದು ನನಗೆ ಹೀಗೆ ನೋಡುವಾಗ ಉಂಟಲ್ಲ ತಿನ್ನೋದು ಬೇಡ ಅಂತ ಅನಿಸ್ತದೆ ಗೈಸ್, ಮತ್ತೆ ಟೇಸ್ಟ್ ಆಗುತ್ತೆ ಗೈಸ್, ಎಷ್ಟು ಬೇಕಾದರೂ ತಿನ್ಬೋದು, ಒಳ್ಳೆ ಟೇಸ್ಟ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ಬೋದು. ಮತ್ತು ಗೈಸ್ ನನ್ನ ವಾಯ್ಸ್ ಹೋಗಿದೆ, ನನಗೆ ಜ್ವರ. ಸೊ ಇವಾಗ ವಾಯ್ಸ್ ಕೊಡ್ತಾ ಇರುವಾಗ ಅಂದರೆ ನಿನ್ನೆ ಮತ್ತು ಇವತ್ತೆರಡು ದಿವಸ ಆಯಿತು, ಹಾಗೆ ಸ್ವಲ್ಪ ನನ್ನ ಗಂಟಲು ಕಿಚಿ ಕಿಚಿಯಾಗಿದೆ. ಸೊ ಹಾಗೆ ನನ್ನ ವಾಯ್ಸ್ ಸ್ವಲ್ಪ ಇದಾಗಿದೆ, ಮತ್ತು ನಿಮಗೆ ಹೇಗೆ ಕೇಳ್ತಾ ಉಂಟು ಗೊತ್ತಿಲ್ಲ. ಹಾಗೆ ಗೈಸ್ ಫೈನಲಿ ಆಗಿ ಚೆನ್ನಾಗಿ ಬಾಯ್ಲ್ ಆಗಿದೆ. ಮತ್ತೆ ಮತ್ತೆ ಇದು ನೀರು ಫುಲ್ಲು ಕಂಪ್ಲೀಟಾಗಿ ಈ ಥರ ಆಗಬೇಕು. ಈ ಥರ ಆಗುವವರೆಗೂ ನಾವು ಅದು ಬಾಯ್ಲ್ ಮಾಡಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಉಂಟಲ್ಲ, ಕೊರಿಯಾಂಡರ್ ಲೀವ್ಸ್, ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಆಯಿತು. ಮತ್ತೆ ಮುಚ್ಚಿಡೋದು, ಮತ್ತೆ ಊಟ ಮಾಡುವ ಟೈಮಲ್ಲಿ ಹೀಗೆ ಒಂದು ಬೌಲಿಗೆ ಹಾಕೋದು, ಸರ್ವ್ ಮಾಡೋದು ಅಷ್ಟೇ. ಬಟ್ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಟೇಸ್ಟಿ ಆಗುತ್ತೆ. ನಾನು ಎನಿಸಲಿಲ್ಲ, ಅಂದರೆ ಸೂಪೆಲ್ಲ ಮಾಡಿದರೆ ಟೇಸ್ಟ್ ಆಗುತ್ತೆ, ಬಟ್ ಈ ಥರ ಮಾಡಿದರೆ ಟೇಸ್ಟ್ ಆಗುತ್ತೆ ಅಂತ ಎನಿಸಲಿಲ್ಲ ಇತ್ತು. ಬಟ್ ರಿಯಲಿ ತುಂಬಾ ಟೇಸ್ಟಿಯಾಗಿತ್ತು. ಸಲ್ಮಾನ್ ಕೂಡ ಹೇಳ್ತಾ ಇದ್ದು ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳಿ. ಮತ್ತು ಗೈಸ್ ನೀವು ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಲೆಗ್.
ಟಾಟಾ. ಹೆಲೋ ಗೈಸ್, ಗೈಸ್ ಏನು ವಿಷಯ ಅಂತ ಹೇಳಿದ್ರೆ ಉಂಟಲ್ಲ, ನಾನು ಮುಲ್ಕಿಗೆ ಹೋಗಿದ್ದೆ ಅಲ್ಲ, ಸೊ ಬರುವಾಗ ಉಂಟಲ್ಲ ನಾನು ಮಟನ್ದು ಎಂತ ಮಟನ್ನಲ್ಲಿ ಮಟನ್ ಆಡಿದು ಕಾಲ್ ಗೈಸ್ ತಂದಿದ್ದು, ಆಡ್ರು ಕಾಲಿದು ಉಂಟಲ್ಲ ಗೈಸ್. ಇವತ್ತು ನಾನು ಒಳ್ಳೆ ಗ್ರೇವಿ ಗ್ರೇವಿ ಟೈಪಲ್ಲಿ ಮಾಡಿದ್ದು, ಎಷ್ಟು ಟೇಸ್ಟಾಗಿ ಆಗಿದೆ ಅಂತ ಹೇಳಿದ್ರೆ ನಾನು ತಿಂದಾಗಿದೆ ಆಲ್ರೆಡಿ. ಇವಾಗ ನಿಮಗೆ ತೋರಿಸ್ತಾ ಉಂಟು, ತೋರಿಸ್ ತೋರಿಸ್ತಾ ಇರುವುದು. ಸೊ ಗೈಸ್ ಗೈಸ್, ಎಷ್ಟು ಟೇಸ್ಟಿ ಆಗಿದೆ ಅಂತ ಹೇಳಿದ್ರೆ, ಗೈಸ್, ನೀವು ರೆಸಿಪಿ ಎಲ್ಲ ನೋಡಿದ್ರೆ ಅಂತ ಎನಿಸ್ತೇನೆ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಎಲ್ಲರಿಗೂ share ಮಾಡಿ. ಮತ್ತೆ ನೀವು ನನ್ನ ಚಾನಲ್ ಹೊಸ ಹೊಸದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ವಿಷಯ ಏನಂತ ಹೇಳಿದರೆ, ಇದು ಇದು ನಾನು ಅದೇ ಗಂಜ್ಮಠ ಹಾಲ್ಗೆ ಮದುವೆ ಹೋದಾಗ ನಾನು ಮುಲ್ಕಿಂದ ತಂದಿರೋದು. ಸೊ ಚೆನ್ನಾಗಿತ್ತು, ಬಟ್ ಓಕೆ, ಚೆನ್ನಾಗಿತ್ತು ಗೈಸ್. ಬಟ್ ಎಷ್ಟು ವಿಸಿಲ್ ಹೋಗಬೇಕು, ಬಾಯ್ಲ್ ಆಗಬೇಕಂತ ಹೇಳಿದರೆ ನಿಜ. ಮತ್ತೆ ಗಾಯ್ಸ್, ವಿಷಯ ಏನಂತ ಹೇಳಿದರೆ, ನಾನು ತುಂಬ ಸತಿ ಮಾಡಿದ್ದೇನೆ, ಬಟ್ ನಾನು ವಿಡಿಯೋ ಮಾಡ್ತಾ ಇಲ್ಲ ಆಯಿತು. ಬಟ್ ಇದು ಫಸ್ಟ್ ಮಾಡೋದಲ್ಲ, ನಾನು ಲೆಗ್ ಇದು ಸೂಪ್ ಎಲ್ಲ ಮಾಡಿ ತುಂಬ ಸತಿ ಮಾಡಿದ್ದೇನೆ. ಬಟ್ ವಿಡಿಯೋ ಮಾಡಿದ ಮೇಲೆ ನಾನು ಸಹ ಫಸ್ಟ್ ತಂದಿರೋದು ಮಟನ್ ಲೆಗ್. ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ನಾನು ಏನು ನನಗೆ ತುಂಬ ಜನ ಬಂದುಬಿಟ್ಟು ಕೇಳ್ತಾ ಇದ್ದೀರಾ, ನೀವು ದಪ್ಪ ಆಗಿದೆ ಹೇಗೆ, ದಪ್ಪ ಆಗಿದೆ ಹೇಗೆ ಅಂತ. ಗೈಸ್, ನಾನು ಹೇಗೆ ದಪ್ಪ ಆಗಿದ್ದು ಅಂದರೆ ದಪ್ಪ ಆಗಿದ್ದು ಅಷ್ಟೇ. ಮತ್ತೆ ಎಂಥ ವಿಷಯ ಅಂತ ಹೇಳಿದರೆ, ನಾನು ಕೆ ಈಗ ಹೇಳುದು, ತುಂಬ ನಾನು ಎಷ್ಟೀಗ ತುಂಬ ಫಂಕ್ಷನಿಗೆ ಹೋದಾಗ ಈಗ ನಮ್ಮ ನಮಗೆ ಗೊತ್ತಿದ್ದವರು ಎಷ್ಟು ತುಂಬ ಜನ ಸಿಕ್ಕಲಿಲ್ಲ, ಪರಿಚಯದವರಾಗಲಿ ನನ್ನ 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 ಒಂದು ನೋಡಿದವರು ಎಷ್ಟು ಜನ ಸಿಗಲಿಲ್ಲ. ಸೊ ಅಂದರೆ ಈಗ ನನ್ನ ಫ್ಯಾನ್ಸ್ಗೆ ಅಂದರೆ ಹೇಳುವುದಲ್ಲ ನಾನು, ನನ್ನ ಫಾಲೋವರ್ಸ್ ಸಬ್ಸ್ಕ್ರೈಬರ್ಗೆ ಹೇಳುವುದಲ್ಲ, ನನ್ನ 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 ಒಂದು ಎಂತ ಹೇಳುದು, ನನಗೆ ಗೊತ್ತಿದ್ದ ಜನರು ಗೊತ್ತಿದ್ದ ಜನರು. ಸೊ ನನ್ ನಾನೀಗ ದಪ್ಪ ಆಗಿದ್ದೇನೆ, ಆದರೂ ಕೂಡ ನೀನು ದಪ್ಪ ಆಗಿದ್ಯಾ, ನೀನು ಮೊದಲಿನ ಥರ ಇಲ್ಲ, ಇವ ಅಂದರೆ ಡೆಲಿವರಿ ಎಲ್ಲ ಆಗಿದೆ ಆ ತ ಆ ಥರ ಇಲ್ಲ, ಇವಾಗ ಫಸ್ಟಿಗೆ ಮದುವೆ ಆಗುತ್ತಾರೆ, ಮದುವೆ ಟೈಮಲ್ಲಿದ್ದೆ ಹಾಗೆ ಆಗಿ ಆಗಿದ್ಯಾ ಅಂತ ಹೇಳಿ ಹೇಳುವುದಿಲ್ಲ. ಆದರೆ ನಾನು ಎಲ್ಲಾದರೂ ಸಪೂರಾಗಿ ಮತ್ತೆ ವಾಪಸ್ ನನ್ನ ಫೇಸಲ್ಲಿ ಪಿಂಪಲ್ ಆ ಥರ ಬಿದ್ದರೆ, ಶೀ ಎಂತ ನಶಿ ನಸೀಮಾ ನೀನು ಎಂತಾಗಿದ್ದು, ನಿನ್ನ ಫೇಸು ಯಪ್ಪಾ ಎಂತ ಇದು ಈ ಥರ ಆಗಿದೆ ಅಂದರೆ ಅಷ್ಟೊಂದು ಇದು ಅಂದರೆ ಏನು ಒಬ್ಬರಿಗೆ ಅದು ಆ ಥರ ಹೇಳಿ ನೋವು ಪಡಿಸಬೇಕು, ಅದನ್ನು ಅದೇ ಅವ್ರು ಥಿಂಕ್ ಮಾಡ್ತಾ ಥಿಂಕ್ ಮಾಡ್ತಾ ಅದರಲ್ಲಿ ಕೊರಗಬೇಕು ಅಂತ ಹೇಳಿ ಹೇಳುವ ಒಂದು ಇಂಟೆನ್ಷನ್ ಕೆಲವರಿಗೆ. ಸೊ ಆ ಥರ ಇರಬಾರ್ದು. ಒಬ್ಬರು ಹಾಂ ದಪ್ಪ ಆಗಿದ್ದಾರೆ ಚೆಂದಾಗಿದೆ ಅಂತ ಹಾಂ ಅವರನ್ನು ಹೇಳಬೇಕು, ಮಾಶಾಲ್ಲ ನೀನು ಎಷ್ಟು ದಪ್ಪ ಆಗಿದ್ಯಾ, ಮತ್ತು ಈಗೆಲ್ಲ ಫೇಸ್ ಚೆನ್ನಾಗಿ ಕ್ಲಿಯರ್ ಆ ಥರ ಆ ಥರ ಹೇಳಬೇಕು. ಅದು ಬಿಟ್ಟು ಕೆಟ್ಟದಾದಾಗ ಮಾತ್ರ ಹೇಳುದು, ಒಳ್ಳೆದಾದಾಗ ಹೇಳುವುದಿಲ್ಲ. ಸೊ ಅಂಥ ಚೀಪ್ ಮೆಂಟಲಿಟಿ ಯಾರಿಗೂ ಇರಬಾರ್ದು. ಮತ್ತು ಒಬ್ಬರ ಒಬ್ಬರಿಗೆ ಕೈ ತೋರಿಸಿ ಓ ಎಷ್ಟು ಸಾಪುರ ಎಂತ, ಮತ್ತು ಓ ಎಂತ ತೋರ ಆನೆ ಥರ ಆ ಥರ ಎಲ್ಲ ಯಾರಿಗೂ ಹೇಳಬಾರ್ದು. ಎಲ್ಲರಿಗೂ ಉಂಟಲ್ಲ ಅವರ ಒಂದು ಮನಸ್ಸಿಗೆ ಖುಷಿ ಖುಷಿಯಾಗುವ ರೀತಿಯಲ್ಲೇ ಮಾತಾಡಬೇಕು. ಮತ್ತು ನಾವು ಯಾರಿಗೂ ಕೈ ತೋರಿಸ್ಲಿಕ್ಕೆ ಹೋಗಬಾರ್ದು. ಮತ್ತು ಯಾರ ಫೇಸಲ್ಲಿ ಏನಾದರೂ ಇದ್ದರೆ ನಮಗೆ ಶ ಹೋಗಬೇಕು, ಆ ಆ ಫೇಸ್ ಕ್ಲೀನ್ ಆಗಬೇಕು, ನಾವು ಅವ್ರಿಗೆ ಏನಾದರೂ ಸೊಲ್ಯೂಷನ್ ಕೊಡಬೇಕು, ನಮಗೆ ಆ ಥರ ಮೆಂಟಲಿಟಿ ಇರಬೇಕು. ಅದು ಬಿಟ್ಟು ಶೋಭೋ ನಿನ್ನ ಮುಖದಲ್ಲಿ ಎಂತ ಈ ಥರ ಆಗಿದ್ದು, ಶೀ ಎಂತ ಆಗಿದ್ದು, ಎಂತ ಹಾಕಿದ್ದು ನೀನು ಮುಖ, ಆ ಥರ ಎಲ್ಲ ಮಾಡಿ ಒಂಥರ ಮಂಗ ಥರ ರಿಯಾಕ್ಟ್ ಮಾಡಬಾರ್ದು.
ಈ ಮುಖ ಮುಖದಲ್ಲಿ ಎಂತ ಇಷ್ಟ ಇದೆಲ್ಲ ಎಂತ ಆಗಿದ್ದು, ಸೊ ನಿನಗೆ ಈ ಥರ ಕ್ರೀಮ್ ಹಚ್ಬೋದಿತ್ತು, ನಿನಗೆ ಈ ಥರ ಆಯಿಂಟ್ಮೆಂಟ್ ಹಚ್ಬೋದು, ನೀನು ಈ ಥರ ಹೋಮ್ ರೆಮಿಡಿ ಟ್ರೈ ಮಾಡು, ಆ ಥರ ಸೊಲ್ಯೂಷನ್ ಕೊಟ್ಟು ಅವರನ್ನು ಸಮಾಧಾನ ಪಡಿಸಿ ಅವರಿಗೊಂದು ಅವ್ರಿಗೊಂದು ಧೈರ್ಯ ಹೇಳಬೇಕು. ಓಕೆ, ನಾವು ಯಾವತ್ತುಂಟ್ರ ಒಂದು ಚೀಪ್ ಮೆಂಟಾಲಿಟಿ, ಕೆಳ ಮಟ್ಟಕ್ಕೆ ಯಾವತ್ತೂ ಇಳಿಬಾರ್ದು. ನಾವು ಯಾರ ಮನಸ್ಸಿಗೆ ನೋವು ಮಾಡಬಾರ್ದು, ಮತ್ತು ಯಾರ ಬ್ಯೂಟಿ ಬಗ್ಗೆಯೂ ಜಡ್ಜ್ ಮಾಡುವ ಅವಶ್ಯಕತೆ ಯಾರಿಗೂ ಇಲ್ಲ. ಅಲ್ಲಾಹನು ಕೊಟ್ಟಿರುವುದು, ದೇವರ ಸೃಷ್ಟಿ ಯಾವತ್ತು ಕೆಟ್ಟದಾಗಿರುವುದಿಲ್ಲ. ಅದು ಎಷ್ಟೇ ಖರಾಬಾಗಿದ್ರೂ ಕೂಡ ಅದು ಒಳ್ಳೆಯದೇ ಆಗಿರುತ್ತೆ. ಅಲ್ಲಾಹನ ಅಲ್ಲಾಹನು ಯಾರಿಗಾದ್ರೂ ಕೆಟ್ಟದಾಗಿ ಸೃಷ್ಟಿ ಮಾಡ್ತಾನ? ಇಲ್ಲ. ಅದು ಯಾ ಅಲ್ಲಾಹನು ಕೊಡುವುದು ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಬಟ್ ಅದನ್ನು ಮೇಂಟೈನ್ ಮಾಡೋದು ನಮ್ಮ ಕೈಯಲ್ಲಿರುವುದು. ಅದನ್ನು ಚೆನ್ನ ಚಂದ ಚಂದ ಮಾಡಿ ತ ಇದು ಎಂತ ಹೇಳುದು, ನೋಡ್ಕೊಳ್ಳೋದು ನಮ್ಮ ಕೈಯಲ್ಲಿ ಇರುವುದು. ಸೊ ನಾವು ಅದನ್ನು ಇದು ಮಾಡ್ಕೊಳ್ಳೋದು. ಅಲ್ಲಾಹನು ಕೊಡೋದು ಎಲ್ಲವೂ ಕೂಡ ಒಳ್ಳೆಯದೇ ಆಗಿರುತ್ತೆ. ಸೊ ನಮ್ಮ ಒಂದು ಬಾಡಿ ಏನು ಹಾರ್ಮೋನ್ ಪ್ರಾಬ್ಲಮಿಂದನೋ ಅಲ್ಲ, ನಮ್ಮ ಒಂದು ಏನು ಬೇಜವಾಬ್ದಾರಿಯಿಂದನೋ ಅಲ್ಲ, ನಾವು ಏನಾದರೂ ಪ್ರಾಡಕ್ಟ್ ಅಲ್ಲ ಫುಡ್ಡಿಂದನೋ, ಸೊ ಆ ಥರದ್ರಿಂದ ನಮ್ಮ ಸ್ಕಿನ್ ನಮ್ಮ ಬಾಡಿ ಹಾಳಾಗೋದು. ಸೊ ನಾವು ನಮ್ಮ ಒಂದು ಜಾಗೃತಿಯಿಂದ ಇದು ನಮಗೆ ಏನೂ ಆಗೋದಿಲ್ಲ. ಸೊ ಅಷ್ಟೇ. ಅದು ಬಿಟ್ಟು ಅಲ್ಲಾಹನಿಗೆ ದೂರುದು, ಅಲ್ಲಾಹನು ಈ ಥರ ಮಾಡಿದ ಅಂತ ಹೇಳು, ಅಲ್ಲಾಹನ ಇದು ಮಾಡೋದು, ಸೊ ಅದೆಲ್ಲ ತಪ್ಪು. ಮತ್ತು ಜನರು ಕೂಡ ಹಾಗೇನೆ, ಯಾರಿಗೂ ಕೂಡ ಈಗ ಕೆಲವೊಂದು ಜನರಿಗೆ ಮಕ್ಕಳಿಲ್ಲದವರಿಗೆ ಹತ್ರ ಅವರ ಬಗ್ಗೆ ಅಲ್ಲಿ ಮಾತಾಡೋದು ಹಿಂದೆಯಿಂದ, ಅವಳಿಗೆ ಮಗು ಇಲ್ಲ ಅಂತ, ಅವಳಿಗೆ ಮಗು ಇಲ್ಲ ಅಂತ ಆ ಥರ ಎಲ್ಲ ಹೇಳುದು, ಮಕ್ಕಳಾಗಲಿ ಅವಳು ಇರಲಿಲ್ಲ ಅಂತೆ ಆ ಥರ ಎಲ್ಲ. ಸೊ ಆ ಥರ ಎಲ್ಲ ಹೇಳಬಾರ್ದು. ನಾವು ನಮ್ಮಲ್ಲಿ ನಮ್ಮ ಮನಸ್ಸು ಯಾವ್ದು ಯಾವ ಥರ ಇರ್ಬೇಕಂತೇಳಿ, ನಾವು ಮಕ್ಕಳಿಲ್ಲದವರಿಗೆ ನಾವು ಮಕ್ಕಳಾಗಲಿ ಅಂತ ಪ್ರೇ ಮಾಡಬೇಕು, ಮದುವೆ ಆಗದಿದ್ದವರಿಗೆ ಮದುವೆ ಆಗಲಿ ಅಂತ ಪ್ರೇ ಮಾಡಬೇಕು, ಮತ್ತು ಎಲ್ಲರಿಗೂ ಒಳ್ಳೆಯದೇ ಬಯಸಬೇಕು. ಸೊ ನಮ್ಮ ಮನಸ್ಸು ಆ ಥರದಾಗಿರ್ಬೇಕು. ಆವಾಗ ನಮಗೆಲ್ಲವೂ ರಿಟರ್ನ್ ಉಂಟಲ್ಲ, ಒಳ್ಳೆಯದೇ ಸಿಗುತ್ತೆ, ಒಳ್ಳೆಯದೇ ಆಗುತ್ತೆ. ಸೊ ನಾವು ಒಳ್ಳೆ ದಾರಿಯೇ ನಮಗೆ ಅಲ್ಲಾಹನು ಮಾಡಿ ಕೊಡ್ತಾನೆ. ಓಕೆ, ಮತ್ತು ನಾವು ಅದೇ ಅಷ್ಟೇ ಹೇಳುದು. ನಾನು ನಾನು ಯಾರ ಬಗ್ಗೆನೂ ಉಂಟಲ್ಲ ಕೆಟ್ಟದಾಗಿ ಇದು ಮಾಡಬಾರ್ದು. ನನಗೆ ಎಂತಕ್ಕಂತ ಹೇಳಿದ್ದು, ನಾನು ಲಾಸ್ಟ್ ಟೈಮ್ ನನ್ನ ಫೇಸು ತುಂಬ ಪಿಂಪಲ್ಸ್ ಇದ್ದಾಗ, ಅಯ್ಯೋ ನಿನ್ನ ಫೇಸ್ ನಸೀಮಾ ಎಂತಾಗಿದ್ದು ನಿನ್ನ ಫೇಸ್, ಶೀ ಇಷ್ಟು ಹಾಳಾಗಿದ್ದು ಹೇಗೆ, ನಿನ್ನ ಫೇಸ್ ಈ ಥರ ಇರಲಿಲ್ಲಲ್ಲ, ಸೊ ಆ ಥರ ಎಲ್ಲ ಹೇಳುದು. ಆದರೆ ಒಂದು ಬಾಯಲ್ಲಿ ನಿನಗೆ ಈ ಥರ ಒಂದು ಪ್ರಾಡಕ್ಟ್ ನಿಮಗೆ ಯೂಸ್ ಮಾಡ್ಬೋದು, ನಿನ್ನ ಸ್ಕಿನ್ನಿಗೆ ಈ ಥರ ಒಂದು ಕ್ರೀಮ್ ಯೂಸ್ ಮಾಡು, ಅದು ಬಾಯಲ್ಲಿ ಬರುವುದಿಲ್ಲ. ಆ ಥರ ಹೇಳಿ ನೋವಿಸುವುದು ಮನಸ್ಸಿಗೆ, ಆ ಥರ ಬಿಹೇವಿಯರ್. ಸೊ ಆ ಥರ ಇರಬಾರ್ದು. ಸಪುರ ಇದ್ದಾಗ ಹಾಗೇನೆ, ಯಬ್ಬೋ ನೀ ಎಂತ ಇಷ್ಟು ಸಪುರ ಆಗಿದೆ ಮಾರೇತಿ, ಎಂತ ಇವಾಗ ಮೊದಲಿನ ಥರ ಇಲ್ಲವೇ ಇಲ್ಲ, ಹಾಗೆ ಆ ಥರ ಎಲ್ಲ ಹೇಳುದು. ಆವಾಗ ನಮ್ಗೆ ಎಂತ ಎನ್ಸು, ಶೇ ನಾನು ಹಾಗೆ ಇಲ್ವಾ, ಹಾಗೆ ಅದು ನಾವು ಕೊರಗುದು. ಸೊ ಆ ಥರ ನಾವು ನಾನೆಲ್ಲರಿಗೂ ಹೇಳುದು, ಯಾರ ಮಾತು ಕೇಳಿ ನೀವು ಉಂಟಲ್ಲ ಕೊರಗಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ಇದನ್ನುಂಟಲ್ಲ, ನಿಮ್ಮ ಮನೆಯಲ್ಲಿದ್ದ ನಿಮ್ಮ ಪೇರೆಂಟ್ಸ್ ಹತ್ತಿರನೇ ನೀವು ಕೇಳಿ, ನಾನು ಇವಾಗ ಹೇಗೆ ಆಗಿದ್ದೇನೆ ಅಮ್ಮ, ನಾನು ಇವಾಗ ಹೇಗೆ ಆಗಿದ್ದೇನೆ ಅಕ್ಕ, ನಾನು ಆ ತಂಗಿ, ಆ ಆ ಥರ ಅವ್ರ ಹತ್ರನೇ ಕೇಳಿ ಉಂಟಲ್ಲ ನೀವು ನಿಮ್ಮ ಒಂದು ಚೇಂಜಸ್ ಮಾಡ್ಕೊಳ್ಳಿ. ಅದು ಬಿಟ್ಟು ಹೊರಗಿನವ್ರ ಹತ್ರ ಎಲ್ಲ ವೇಸ್ಟ್ ಕೇಳೋದು. ಅವ್ರು ಒಳ್ಳೇದಾದ್ರೆ ಮಾತ್ರ, ಕೆಟ್ಟದಾದ್ರೆ ಮಾತ್ರ ನಿಮಗೆ ಇದು ಮಾಡಿ ತೋರಿಸ್ತಾರೆ ಹೀಗೆ ಆಗಿದೆ ಅಂತ. ಒಳ್ಳೇದಾದ್ರೆ ನೀವು ಅವ್ರ ಮುಂದೆ ಹೋಗಿ ನಿಂತ್ಕೊಂಡ್ರು ಕೂಡ ನೀವು ಅವರು ಹೇಳುವುದೇ ಇಲ್ಲ ಎಂಥದ್ದು. ಸೊ ಅಷ್ಟೇ ಜೀವನ. ಓಕೆ, ಹ್ಞೂ ಅಷ್ಟೇ ಗೈಸ್. ನನಗೆ ಅಂದರೆ ಹೇಳಬೇಕಂತ ಅನಿಸಿದೆಲ್ಲ ನಾನು ಬಂದು ಹೇಳುದು, ಮತ್ತೆಂತ ಇಲ್ಲ. ನನಗೆ ಅದೇ ನನಗೆ ಹೇಳಬೇಕು ಅಂತ ಹೇಳಿದರೆ ನಾನು ಮತ್ತೆ ಯಾರ ಹತ್ರ ಹೇಳುದು? ಬಂದು ಕ್ಯಾಮರದ ಮುಂದೆನೇ ಹೇಳುದು ಅಷ್ಟೇ. ಮತ್ತೆ ಡೈಲಿ ನೋಡಿದವರಿಗೆ ಎಂತ ಗೊತ್ತಾಗುದಿಲ್ಲ. ಓಕೆ, ಈಗ ಡೈಲಿ ನಮ್ಮನ್ನು ನೋಡ್ತಾ ಇದ್ದವರಿಗೆ ಗೊತ್ತಾಗುದಿಲ್ಲ ನಮ್ಮಲ್ಲಿ ಎಂತ ಚೇಂಜಸ್ ಆದರೆ. ಸೊ ಯಾವಾಗಾದ್ರೂ ಒಂದ್ಸತಿ ನೋಡುವಾಗ ಗೊತ್ತಾಗುತ್ತೆ ಅವರಿಗೆ. ಈಗ ಡೈಲಿ ನೋಡುವವರಿಗೆ ಗೊತ್ತಾಗುದಿಲ್ಲ. ನಾವು ಡೈಲಿ ನೋಡೋರ ವಿಷಯದಲ್ಲಿ ನಾನು ಎಂತ ಹೇಳಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಡೈಲಿ ಇವಾಗ ನಾವು ಡೈಲಿ ಒಬ್ಬರು ನೋಡ್ತಿದ್ರೆ ನಮ್ಗೆ ಗೊತ್ತಾಗ್ತದೆ ಇಲ್ಲ. ಫೇಸಲ್ಲಿ ಎಂತ ಚೇಂಜಸ್ ಆದ್ರೆ ಗೊತ್ತಾಗ್ತದೆ, ಬಟ್ ದಪ್ಪಾಗಿ ತೋರಾಗಿದ್ದು ಗೊತ್ತಾಗುದಿಲ್ಲ. ಅದು ಡೈಲಿ ನೋಡೋರಿಗೆ ಗೊತ್ತು, ಅದು ಅಂದಾಜು ಸಿಗುದಿಲ್ಲ. ಸೊ ಹಾಗೆ ನನ್ನ ಅಮ್ಮ ಮೊನ್ನೆ ಬಂದಾಗ ಹೇಳಿದರು, ಮಾಶಾಲ ದಪ್ಪ ಆಗಿದೆಯಾ ಇವಾಗ ಅಂತ ಹೇಳಿದರು. ಅಷ್ಟು ನಂಗೆ ಖುಷಿ ಆಗುತ್ತೆ. ನನ್ನ ಅಮ್ಮ ಮತ್ತು ಆಂಟಿ ಅವರೆಲ್ಲ ಒಳ್ಳೆ ಗುಡ್ ರಿವ್ಯೂ ಕೊಡು, ನಂಗೆ ತುಂಬಾ ಖುಷಿ ಆಗುತ್ತೆ. ಸೊ ಗೈಸ್, ನೋಸ್ ಗಿಂಟ್ತಾ ಉಂಟು ಗೈಸ್, ಎಂತ ಅಂತ ಗೊತ್ತಿಲ್ಲ. ಹಾಗೆ ಅಲ್ಲಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೇನೆ. ಶಂಜಾ ಅಲ್ಲಿ ಹೋಗಿದ್ದಾಳೆ ಅತ್ತೆ ಮನೆಗೆ ಆಟ ಆಡಲಿಕ್ಕೆ. ಹಾಗೆ ಗೈಸ್, ವಿಷಯ ಅಷ್ಟೇ ಇವತ್ತಿದು. ಮತ್ತು ಫಂಕ್ಷನ್ಗೆಲ್ಲ ತುಂಬ ಕರಿತಾ ಇದ್ರು. ಸೊ ನನಗೆ ಎಲ್ಲಿಗೂ ಕೂಡ ಹೋಗಲಿಕ್ಕೆ ಇವಾಗ ಆಗುದಿಲ್ಲ. ಇನ್ನಂತೂ ಡಿಸೆಂಬರ್ ಫುಲ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಜನವರಿಯಲ್ಲಿ ಮದುವೆ ಫಂಕ್ಷನ್ ಎಲ್ಲ ಉಂಟು. ಸೊ ಗೈಸ್, ತುಂಬಾ ಇವಾಗ ಅಂದರೆ ಎಂತ ಮಾಡೋದು, ಏನು ಪರ್ಚೇಸ್ ಮಾಡಬೇಕು, ಏನು ತಗೊಳ್ಬೇಕು, ಎಲ್ಲಿ ಪರ್ಚೇಸಿಗೆ ಹೋಗಬೇಕು, ಇವಾಗ ಫುಲ್ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ. ಸೊ ಹಾಗೆ ಹಾಗೆ ಬೇಗ ಬೇಗ ನನ್ನ ವ್ಲಾಗಲ್ಲ ಯಾವುದೆಲ್ಲ ಉಂಟು ಶೂಟ್ ಮಾಡಿಟ್ಟದ್ದು ಅದೆಲ್ಲ ಬೇಗ ಬೇಗ ಅಪ್ಲೋಡ್ ಮಾಡಿ ಒಂದು ಬಿಡ್ತೇನೆ ಅಂತ ಹೇಳಿ. ಮತ್ತು ನನಗೆ ಫ್ರೀ ನನ್ನ ಮೊಬೈಲಲ್ಲಿ ಸ್ಪೇಸ್ ಎಲ್ಲ ಇರಬೇಕು. ಮತ್ತು ನನ್ನ ಸ್ಯಾಮ್ಸಂಗಲ್ಲಿ ಸ್ಪೇಸ್ ಉಂಟು, ಐಫೋನ್ ನನಗೂ ಜಾಸ್ತಿ ಯೂಸೇ ಮಾಡೋದಿಲ್ಲ. ಜಸ್ಟ್ ಒಂದು ವಾಟ್ಸಪ್ಗೋಸ್ಕರ ವೈಫೈ ಕನೆಕ್ಟ್ ಮಾಡಿ ನೋಡ್ತೇನೆ, ಅಲ್ಲೇ ಆಫ್ ಮಾಡಿರ್ತೇನೆ. ಐಫೋನ್ ಯೂಸೇ ಮಾಡೋದಿಲ್ಲ. ಐಫೋನ್ ತುಂಬಾ ರೆಸ್ಟ್ ಆಗಿದೆ ಇವಾಗ. ಐಫೋನಲ್ಲಿ ಕ್ಯಾಮ್ ಶೂಟ್ ಮಾಡಿದ್ರೆ ಏನಿಲ್ಲ, ಶಂಜ ಪದೇ ಪದೇ ಮೊಬೈಲ್ ಕಿತ್ಕೊಂಡು ನನ್ನ ಮೊಬೈಲ್ ನನ್ನ ಮೊಬೈಲ್ ಅಂತ ಹೇಳ್ಕೊಂಡು ಕ್ಯಾಮ್ ಆನ್ ಮಾಡ್ಕೊಂಡು ಶೂಟ್ ಇದು ಮಾಡ್ತಾ ಇರ್ತಾಳೆ. ಎಂತಾದ್ರೂ ಒಂದು ಚಿಟ್ಟೆ ಆಗಲಿ, ಎಂತಾದ್ರೂ ಒಂದು ಬಂದರೆ ಸಾಕು, ಅದನ್ನು ವೀಡಿಯೋ ಮಾಡೋದು ಅವಳು. ಅದನ್ನು ವೀಡಿಯೋ ಮಾಡಿ ಅಮ್ಮಿ ನೋಡು ಅಂತ, ನನಗೆ ಅವಳು ಅಮ್ಮಿ ಅಂತ ಕರೀದು. ಸೊ ಅಮ್ಮಿ ನೋಡು, ಇಲ್ಲಿ ಎಷ್ಟು ದೊಡ್ಡ ಚಿಟ್ಟೆ ಬಂದಿದೆ, ಹಾಗೆ ಎಲ್ಲ ಮಾತಾಡೋದು. ಸೊ ಕ್ಯಾಮರಾ ಎಲ್ಲ ಇದು ಮಾಡಿ, ಅದು ಮಗು, ಅದಕ್ಕೆ ಎಂತ ಗೊತ್ತಾ, ಅದು ಇನ್ನು ಟೂ ಇಯರ್ಸ್ ಓಲ್ಡ್. ಮೊನ್ನೆ ನವೆಂಬರ್ ಸೆವೆಂಟೀನ್ಗೆ ಟೂ ಇಯರ್ಸ್ ಆಗಿದ್ದಲ್ಲ ಮಾಶಾಲ್ಲ. ಹಾಗೆ ಸೊ ಅವಳಿಗೆ ಎಂಥದ್ದು ಗೊತ್ತಿಲ್ಲ. ಇನ್ನು ಅದಕ್ಕೂ ಬಂದು ಕೆಲವರು ಹೇಳ್ತಾರೆ ತಾಯಿ ಥರನೇ ಮಗಳು ಅಂತ. ಇರಲಿ, ನನ್ನ ಮಗು ನನಗೆ ಗೊತ್ತು ಹೇಗೆ ಬೆಳೆಸಬೇಕು, ಯಾವ ದಾರಿಯಲ್ಲಿ ಅವಳನ್ನು ಕರ್ಕೊಂಡು ಹೋಗ್ಬೇಕು, ಸೊ ನನಗೆ ಗೊತ್ತು. ಮತ್ತು ಅವಳ ಒಂದು ಏಜ್ಗೆ ಬರುವಾಗ ಅವಳು ಹೇಗೆ ಬೆಳೀತಾಳೆ ಅದು ಅವಳಿಗೆ ಬಿಟ್ಟದ್ದು. ಬಟ್ ನಮ್ಮ ಒಂದು ಪ್ರೇಯರ್ ಏನಂತ ಹೇಳಿದ್ರೆ ಒಳ್ಳೆ ದಾರಿಯಲ್ಲಿ ಹೋಗಲಿ, ಅವಳ ಅವಳಿಗೆ ಒಳ್ಳೆ ರೀತಿಯ ಬೆಳವಣಿಗೆ ಸಿಗಲಿ ಅಂತೇಳಿ ನಮಗೆ ನಮ್ಮ ಆಸೆ ಅಷ್ಟೇ. ಮತ್ತು ನಮ್ಮ ಥರ ವೀಡಿಯೋಸ್ ಮಾಡಬೇಕು, ರೀಲ್ಸ್ ಮಾಡಬೇಕು, ನಮಗೆ ಆ ಥರ ಇಲ್ಲ. ಅವಳು ಮಾಡಿದ್ರು ನೀವು ಮಾಡಬೇಡ ಅಂತ ಹೇಳುವವರು ಕೂಡ ನಾವಲ್ಲ. ಯಾಕಂತ ಹೇಳಿದ್ರೆ ಅವಳ ಅವಳ ಖುಷಿ ಅವಳಿಗೆ. ಸೊ ಆ ಮಗು ಇನ್ನೂ ದೊಡ್ಡದಾಗಿ ಅದರ ಎಜುಕೇಷನ್ ಅದು ಇದೆಲ್ಲ ನಮಗೆ ಆ ಥರ ತಲೆಯಲ್ಲಿರೋದು. ಸೊ ನಮಗೆ ವಿಡಿಯೋದಲ್ಲಿ ತರಬೇಕು, ಅವಳೊಂದು ವಿಡಿಯೋ ಮಾಡಿಸ್ಬೇಕು ಆ ಥರದಿಲ್ಲ. ಬಟ್ ನಾನು ಮಾಡ್ತೇನೆ, ಯಾಕಂತ ಹೇಳಿದ್ರೆ ನನಗೆ ನನ್ನ ಒಂದು ಡ್ರೀಮ್ ಉಂಟು, ಅದು ಸಕ್ಸಸ್ ಆಗಬೇಕು. ಸೊ ಆಗುವವರೆಗೆ ನಾನು ವೀಡಿಯೋಸ್ ಮಾಡ್ತೇನೆ. ಸೊ ಇಷ್ಟ ಇರುವವರು ನೋಡ್ತಾರೆ, ಇಲ್ಲ ಅಂದರೆ ಇಲ್ಲ. ಮತ್ತು ನನ್ನ ಒಂದು ಏನು ವಿಡಿಯೋದು ವಿಡಿಯೋದಲ್ಲ ಏನಾದರೂ ಡ್ರೆಸ್ಸಿಂಗ್ ವಿಷಯದಲ್ಲಿ ಆಗಲಿ ಯಾವುದ್ರ ವಿಷಯದಲ್ಲಿ ನಾನು ಯಾರ್ದು ಜಡ್ಜ್ಮೆಂಟ್ ನಾನು ಅಕ್ಸೆಪ್ಟ್ ಮಾಡೋದಿಲ್ಲ. ನನ್ನ ಹಸ್ಬೆಂಡ್ ಏನು ಹೇಳ್ತಾರೆ ಅಷ್ಟೇ. ಮತ್ತು ನನ್ನ ಹಸ್ಬೆಂಡ್ಗೂ ಹಸ್ಬೆಂಡ್ ಈಗ ಹೇಳೋದಿಲ್ಲ ನೀನು ಆ ಥರ ವೀಡಿಯೋಸ್ ಮಾಡು ಈ ಥರ ವೀಡಿಯೋಸ್ ಮಾಡು ಏನು ಹೇಳೋದಿಲ್ಲ. ಬಟ್ ನಾನು ನನ್ನ ಇಷ್ಟದಲ್ಲಿ ನಾನು ಮಾಡ್ತೇನೆ. ಮತ್ತು ಎಲ್ಲ ವೀಡಿಯೋಸ್ ನನ್ನ ಹಸ್ಬೆಂಡೇ ಶೂಟ್ ಮಾಡ್ತಾರೆ ಅಂತ ಹೇಳಿ ಎಣಿಸ್ತಾರೆ ಕೆಲವರು. ಸೊ ಇಲ್ಲ ಗೈಸ್, ನಾನು ಇಲ್ಲಿ ಮಕ್ಳು ಯಾರಾದರೂ ಇದ್ರೆ ಅವ್ರ ಜೊತೆ ಶೂಟ್ಸ್ ಮಾ ಶೂಟ್ ಮಾಡಿಸೋದು, ಇಲ್ಲಾಂದರೆ ಕೆಲವೊಂದು ಸತಿ ನಾನೇ ಕ್ಯಾ ಇದು ರಿಂಗ್ ಲೈಟೆಲ್ಲ ಇಟ್ಟು ನಾನು ಶೂಟ್ ಮಾಡ್ಕೊಳ್ತೇನೆ. ಸೊ ಹಾಗೆ ನನ್ನ ಹಸ್ಬೆಂಡ್ ತುಂಬಾ ಕಡಿಮೆ ವೀಡಿಯೋಸಲ್ಲಿ ಶೂಟ್ ಮಾಡೋದು ಬರೋದು. ಬಟ್ ರಿಕ್ವೆಸ್ಟ್ ಮಾಡಿಸಿ ನಾನು ರೀಲ್ಸ್ ಎಲ್ಲ ಮಾಡಿಸೋದು. ಅವನಿಗಿಷ್ಟ ಅವ್ರಿಗೆ ಇಷ್ಟನೇ ಇಲ್ಲ. ಓಕೆ, ಅವರಿಗೆ ಈ ವಿಡಿಯೋಸ್ ರೀಲ್ಸ್ ಎಲ್ಲ ಮಾಡೋದು ಇಷ್ಟನೇ ಇಲ್ಲ. ಅಂದರೆ ನಾನು ಮಾಡೋದು ಇಷ್ಟ ಇಲ್ಲ ಅಂತಲ್ಲ, ಅವರಿಗೆ ಬರೋದು ಇಷ್ಟ ಅಲ್ಲ. ಅಂದರೆ ವೀಡಿಯೋಸ್ ಮಾಡಬೇಕು ರೀಲ್ಸ್ ಮಾಡಬೇಕು ಅಂತ. ಬಟ್ ನಾನು ಕೆಲವೊಂದು ಸತಿ ಬನ್ನಿ ವೀಡಿಯೋಸ್ ಮಾಡುವ, ಅಪ್ಲೋಡ್ ಮಾಡೋದಿಲ್ಲ, ಸುಮ್ಮನೆ ಜಸ್ಟ್ ನಾನು ನೋಡಲಿಕ್ಕೆ ಅಂತ ಹೇಳಿ ಕರಿತೇನೆ. ಹಾಗೆ ಮತ್ತು ನಾನು ಮತ್ತೆ ಗೊತ್ತುಂಟಲ್ಲ, ನಾನು ರಿಕ್ವೆಸ್ಟ್ ಎಲ್ಲ ಮಾಡಿ ನನಗೆ ವೀಡಿಯೋಸ್ ಮಾಡ್ಬೇಕಂತ ಹೇಳಿದ್ರೆ ಮಾಡಲೇಬೇಕು, ಇಲ್ಲಾಂದ್ರೆ ಕಿರಿಕ್ ಮಾಡ್ತಾ ಇರ್ತೇನೆ. ಸೊ ಆವಾಗ ಅವರಿಗೆ ಬೇರೆ ಏನು ದಾರಿ ಇರುವುದಿಲ್ಲ, ಬಂದೇ ಬರ್ತಾರೆ ವೀಡಿಯೋಸ್ ಮಾಡ್ಲಿಕ್ಕೆ ಅಷ್ಟೇ. ಕೆಲವರು ಬಂದುಬಿಟ್ಟು ಅವರಿಗೆ ಏನೆಲ್ಲ ಹೇಳ್ತಾರೆ. ಸೊ ನಾನು ಅದನ್ನೆಲ್ಲ ಮೈಂಡ್ ಮಾಡೋದಿಲ್ಲ. ಸೊ ಅವನು ಹೇಗೆ ಏನು ಅಂತ ನಮಗೆ ಗೊತ್ತುಂಟು ಸಾಕು. ಊರವ್ರಿಗೆಲ್ಲ ಪ್ರೂವ್ ಮಾಡ್ಬೇಕಂತ ಇಲ್ಲ. ನನ್ನ ಗಂಡ ಅಲ್ಹಮ್ದುಲಿಲ್ಲ ಮಾಷಾ ಅಲ್ಲಾ, ಅವರ ಒಳ್ಳೆ ನಿಯತ್ತಲ್ಲಿ ಅವರು ಒಳ್ಳೆಯದರಲ್ಲಿ ಇದ್ದಾರೆ ನನ್ನ ಜೊತೆ, ಅಲ್ಹಮ್ದುಲಿಲ್ಲ ಸಾಕು, ಮತ್ತೆ ಬೇರೆ ಎಂತ ಬೇಕಿಲ್ಲ. ಕೆಲವೊಂದು ನೆಂಜಲ್ಲಿ ಬಂದು ಏನೆಲ್ಲ ಹಾಕ್ತಾರೆ. ಮತ್ತೆ ಅಷ್ಟಕ್ಕೂ ನನ್ನ ಗಂಡನಿಗೂ ಕೂಡ ಕೆಲವೊಂದು ಹುಡುಗಿಯರು ಮೆಸೇಜ್ ಮಾಡುದು, ಅವ್ರಿಗೆ ಗೊತ್ತಿಲ್ಲ ಇರಬೇಕು, ಅವನು ಇನ್ಸ್ಟಾಗ್ರಾಮಲ್ಲೆಲ್ಲ ಜಾಸ್ತಿ ಇದು ಆಕ್ಟಿವ್ ಇರುವುದಿಲ್ಲ, ಮತ್ತೆ ಅವನು ಅದೆಲ್ಲ ತಲೆಗೆ ತಗೊಳ್ಳುದಿಲ್ಲ ಅಂತ ಹೇಳಿ. ಸೊ ನನ್ನ ಗಂಡ ಉಂಟಲ್ಲ, ಅವರುಂಟಲ್ಲ ನೋಡುದಿಲ್ಲ ಗಾಯ್ಸ್ ಮೆಸೇಜ್ ಎಲ್ಲ. ಯಾಕೆ ಮೆಸೇಜ್ ಮಾಡ್ತೀರಾ ಹುಡುಗಿರು, ನಾಚಿಕೆ ಆಗುದಿಲ್ವಾ ಕೆಲವರಿಗೆ ಹೇಳುದು ಅಲ್ಲ. ಈಗ ನಾನೇ ಇದ್ದೇನೆ, ನನಗೆ ಯಾರ ಯಾರ ಗಂಡನಿಗೆಲ್ಲ ಮೆಸೇಜ್ ಮಾಡ್ಲಿಕ್ಕೆ ಕೂತ್ಕೊಳ್ತೇನಾ? ಎಂತ ಮನುಷ್ಯರು ಗೊತ್ತಾಗುದಿಲ್ಲ. ನನ್ನ ಗಂಡನಿಗೆ ನಾನು ತೋರಿಸುದು, ನೋಡಿ ಇವರೆಲ್ಲ ನಿಮ್ಗೆ ಹುಡುಗಿಯರು ಮೆಸೇಜ್ ಮಾಡಿ, ನಾನೇ ತೋರಿಸುದು ಅವರಿಗೆ. ಅವರು ಓ ಹೌದಾ ಅಂತ ಕೇಳ್ತಾರೆ ಅಷ್ಟೇ. ಮತ್ತೆ ಅದು ನಾನೇ ಡಿಲೀಟ್ ಮಾಡಿ ಬಿಸಾಡುದು ಗೈಸ್. ನನ್ನ ಗಂಡ ಮೆಸೇಜ್ ಮಾಡುದಿಲ್ಲ. ನನ್ನ ಗಂಡನಿಗೆ ಹತ್ತಲ್ಲ ಇಪ್ಪತ್ತು ಜನ ಮೆಸೇಜ್ ಮಾಡಿದ್ರು, ನನ್ನ ಗಂಡ ಮೆಸೇಜ್ ಮಾಡುದಿಲ್ಲ ಫ್ರೆಂಡ್ಸ್ ಗಾಯ್ಸ್. ಈ ಕೆಲವೊಂದು ಹುಡುಗಿಯರಿಗೆ ಎಂತ ಹುಚ್ಚು ಗೊತ್ತಿಲ್ಲಲ್ಲ ನನಗೆ. ಅದೇ ಮಳೆ ಬರ್ತಾ ಉಂಟು, ಸ ಲೈಟಲ್ಲಿ ಮಳೆ ಬರ್ತಾ ಉಂಟು. ಮತ್ತೆ ಇವಾಗ ಚಳಿ ಅಂತ ಹೇಳ್ತಾರೆ, ಎಂತ ಚಳಿ, ಚಳಿಯೇ ಇಲ್ಲ, ಎಂತ ಸೆಕೆ. ಇಲ್ಲಿ ನೋಡಿ ಮುಖ ಎಲ್ಲ ವೆಟ್ಟಾಗ್ತಾ ಬಂತು, ತುಂಬಾನೇ ಸೆಕೆ ಚಳಿ. ಒಂದು ದಿವಸ ಮೊನ್ನೆ ಒಂದು ಫ್ರೈಡೆಯ ಥರ್ಸ್ಡೇ ಒಂದು ದಿವಸ ಚಳಿ ಇತ್ತು, ಅದು ಚಳಿಯಾಗಿ ಕಾಲೆಲ್ಲ ಕ್ರ್ಯಾಕ್ ಆಗಿದೆ ನಂದು. ಬಟ್ ಚಳಿಯೇ ಇಲ್ಲ ಗೈಸ್, ಎಲ್ಲರೂ ಎಲ್ಲ ಕಡೆ ಚಳಿ ಚಳಿ ಅಂತ, ನಮ್ಮ ಇಲ್ಲಿ ಚಳಿಯೇ ಇಲ್ಲ. ಯಾವಾಗ ಸ್ಟಾರ್ಟ್ ಆಗ್ತದೋ ಗೊತ್ತಿಲ್ಲ. ಬಟ್ ಗೈಸ್ ಅಷ್ಟೇ ಇವತ್ತಿನ ವಿಷಯ. ನಾನು ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ಲೀಸ್ ಇಷ್ಟವಾದರೆ ಸಬ್ಸ್ಕ್ರೈಬ್, support and share. ಮತ್ತು ಗೈಸ್ ಆಡಿದು ಕಾಲಿದು ರೆಸಿಪಿ ಅದನ್ನು ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅಷ್ಟೇ, ಮತ್ತೆಂತ ಇಲ್ಲ. ಮತ್ತೆ ಇನ್ನೂ ಆಯಿತು, ಇನ್ನು ಸ್ವಲ್ಪ ಪಾತ್ರೆ ತೊಳಿಲಿಕ್ಕೆ ಉಂಟು, ಮತ್ತೆ ಇನ್ನು ಮಲಗುದು, ಮತ್ತೆ ಏಳುದು. ಸೊ ಗೈಸ್ ಎಲ್ಲರಿಗೂ bye bye, take care all.